ಅಂದ್ರೆ ಹನುಮಂತು ಕೂಡ ಚೆನ್ನಾಗಿ ಆಡ್ತಾರೆ, ಅವ್ರಿಗೆ ಫಸ್ಟ್ ಫೈನಲ್ ಟಿಕೆಟ್ ಬಂದಿರೋದು.
ಅವರು ವೈಲ್ಡ್ ಕಾರ್ಡ್ ಎಂಟ್ರಿ, ತ್ರಿವಿಕ್ರಮ್ ಫಸ್ಟಿಂದ ಆಟ ಆಡ್ತಾ ಬರ್ತಿದ್ದಾರೆ.
ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ತ್ರಿವಿಕ್ರಮ್ಗೆ ಎಲ್ಲರೂ ಬಕೆಟ್ ರಾಜ, ಲೈಕ್ ಬಕೆಟ್ ರಾಜ ಭವ್ಯನ್ ಜೊತೆನೇ ಇರ್ತಾರೆ ಅಂತ ಎಲ್ಲ ಹೇಳ್ತಾರೆ, ಅದಕ್ಕೆ ಏನಂತೀರಾ?
ಅವಳು ಇಷ್ಟ, ಅದಕ್ಕೆ ಇರ್ತಾನೆ.
ಹೇಳಿ ಕರೆಕ್ಟ್ ಆಗಿ ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
ಲಕ್ಷ್ಮಿ ಹಂಗ್ ಕಾಣ್ತೀಯಮ್ಮಿ.
ಬರೀ ಇಂಥದೆಯಾ?
ಅಂದ್ರೆ ಹಂಗ್ ಮುಗ್ಧ ಮುಗ್ಧತೆ ಹಿಡ್ಕೊಂಡು ಅವ್ನು ಆಟ ಆಡ್ತಿದ್ದಾನೆ, ಅವನಿಗೆಲ್ಲ ಗೊತ್ತಿದೆ ಅಂತನಾ?
ಇಲ್ಲ ಇಲ್ಲ, ಅವ್ನು ಮೇನ್ ಗೇಮ್ ಆಡ್ತಾ ಇದ್ದಾನೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಸಾಕು, ಅವ್ರಿಬ್ರು ಅಣ್ಣ ತಂಗಿ ಆಡಿದಾರಲ್ಲ, ಅಷ್ಟೇ ಸಾಕು ನಮಗೆ.
No comments, no comments.
No way, ಚಾನ್ಸೇ ಇಲ್ಲ, ನೋ ವೇ.
ಕಿತ್ತಾಡ್ತಾರೆ, ಬೇಕಂತಾನೆ ಕಿತ್ತಾಡ್ತಾರೆ, ಮತ್ತೆ ಒಂದಾಗ್ತಾರೆ, ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಅವರು ಸೇರ್ಕೊಂತಾರೆ.
ಹೇಳಿದ್ರಿ ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಅಂದ್ರೆ ಹನುಮಂತು ಕೂಡ ಚೆನ್ನಾಗಿ ಆಡ್ತಾನಲ್ವಾ?
Hanumantha wild card entry, so Hanumantha ಆಗೋಕ್ ಚಾನ್ಸೇ ಇಲ್ಲ ವಿನ್ ಆಗೋಕೆ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಯಾಕೆ ಅವ್ರು ಬಿಟ್ಟು ಬರೀ ತ್ರಿವಿಕ್ರಮೆ ಅಂತ ಹೇಳ್ತೀರಾ?
ಅಂದ್ರೆ ಅವನು ಇದರಲ್ಲಿ ಗೇಮ್ ಎಲ್ಲ ಸಖತ್ತಾಗಿ ಆಡ್ತಾನೆ, ಅಂದ್ರೆ ಏನು ಜಾಸ್ತಿ ಇದು ಮಾಡಲ್ಲ.
ಟಾಟಾ.
ಬಾಸ್ ಫಿನಾಲೆ ಇದೆ, ನಿಮಗೆ ಯಾವ ಕಂಟೆಸ್ಟೆಂಟ್ ಗೆಲ್ಲಬೇಕು ಅಂತ ಇಷ್ಟ?
ಗೌತಮಿ. ಗೌತಮಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪೂಜಾ, ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಇವತ್ತಿನ ವಿಶೇಷ ಏನು ಅಂತ ಅಂದರೆ, ಬಿಗ್ ಬಾಸ್ ಫೈನಲ್ಸಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನಮ್ಮ davanagere ಜನತೆಗೆ ಕೇಳಿ ನೋಡೋಣ ಬನ್ನಿ. ಬಿಗ್ ಬಾಸಲ್ಲಿ ಯಾರು ವಿನ್ ಆಗಬೇಕು?
ಹನುಮಂತ್.
ಏನಕ್ಕೆ ವಿನ್ ಆಗಬೇಕು?
ಅವನು ಚೆನ್ನಾಗಿ ಆಡ್ತಾನೆ, ಒಳ್ಳೆ ಸ್ಕಿಲ್ ಐತೆ ಅವನಿಗೆ, ಅದಕ್ಕೆ ಅವನಿಗೆ.
ಬಿಗ್ ಹನುಮಂತ ಅವ್ರನ್ನ ಅಮಾಯಕ ಅಮಾಯಕ ಅಂತಾರೆ, ಅವ್ರು ನಿಜವಾಗ್ಲೂ ಅಮಾಯಕನ?
ಹ್ಞೂ, ಅಮಾಯಕ.
ಅಮಾಯಕ ಯಕ ಯಕ ಯಕ.
ಏನಕ್ಕೆ ಹಂಗೆ ಅನಿಸ್ತು ನಿಮಗೆ?
ಅವನು ಮಾತಾಡೋ ಇದನ್ನ ನೋಡಿ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಏನು ನೋಡಿ?
ಅವನು ಮಾತಾಡೋ ಸ್ಟೈಲಿ ನೋಡಿ, ಸ್ಕಿಲ್ಲು ಅದು ನೋಡಿ ಹಂಗ ಅನಿಸ್ತು.
ಹನುಮಂತು ಬಿಟ್ಟರೆ ಬೇರೆ ಯಾರು ಇಷ್ಟ ಇಲ್ವಾ ನಿಮಗೆ? ಬಿಗ್ ಬಾಸಲ್ಲಿ ಯಾರು ಇಷ್ಟ ನಿಮಗೆ?
ಹನುಮಂತು.
ನಾಳೆ ಬಿಗ್ ಬಾಸ್ ಫಿನಾಲೆ ಇದೆ, ಯಾರು ಗೆಲ್ಲಬೇಕು?
ಹನುಮಂತು.
ಏನಕ್ಕೆ?
ಅವ್ನು ಚೆನ್ನಾಗಿ ಆಡಿದ್ದಾನೆ ಮೇಡಮ್, ಪ್ರಾಣ ಪ್ರಾಮಾಣಿಕವಾಗಿ ಆಡಿದ್ದಾನೆ, ಅದಕ್ಕೆ.
ಓಕೆ, ಹನುಮಂತು ಅವ್ರನ್ನ ಎಲ್ಲ ಅಮಾಯಕ ಅಮಾಯಕ ಅಂತ ಹೇಳ್ತಾರೆ, ನಿಮಗೆ ನಿಜವಾಗ್ಲೂ ಅವ್ರು ಅಮಾಯಕ ಅಂತ ಅನ್ಸುತ್ತಾ?
ಆ ಥರ ಏನಿಲ್ಲ ಮೇಡಮ್, ಇಂಟೆಲಿಜೆಂಟ್ ಇದ್ದಾನೆ, ಹಾಗೇನು ಅಮಾಯಕ ಏನಿಲ್ಲ ಮೇಡಮ್.
ಸರ್, ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾಂ, ಎಸ್ ಮೇಡಮ್, ನೋಡ್ತೀವಿ.
ನಿಮಗೆ ಬಿಗ್ ಬಾಸಲ್ಲಿ ಯಾರು ವಿನ್ ಆಗ್ಬೇಕಂತ ಇಷ್ಟ ಸರ್?
ಹನುಮಂತ ವಿನ್ ಆಗ್ಬೇಕಂತ ಇದೆ.
ಹನುಮಂತ ಅವರೇ ಇದಕ್ಕೆ ವಿನ್ ಆಗಬೇಕು ಅಂತ ಇಷ್ಟ?
ಹಾಗೇನಿಲ್ಲ, ತುಂಬ ಚೆನ್ನಾಗಿ ಆಟ ಆಡ್ಕೊಂತ ಬರ್ತಾ ಇದ್ದಾರೆ, ಹಾಗಾಗಿ ಹನುಮಂತ ವಿನ್ ಆಗ್ಬೇಕಂತ ಹೇಳ್ತಾ ಇದ್ದೀವಿ.
ಹನುಮಂತ ಅವ್ರನ್ನ ಹೊರತುಪಡಿಸಿ ನಿಮಗೆ ಬಿಗ್ ಬಾಸಲ್ಲಿ ಬೇರೆ ಇನ್ನು ಯಾರು ಇಷ್ಟ?
ತ್ರಿವಿಕ್ರಮ್.
ತ್ರಿವಿಕ್ರಮ್ ಏನಕ್ಕೆ ಇಷ್ಟ ಸರ್ ತ್ರಿವಿಕ್ರಮ್ ಅವರು?
ತ್ರಿವಿಕ್ರಮ್ ಅದೇ ಥರ ಆಟ ಆಡ್ಕೋತಾ ಬರ್ತಾ ಇದ್ದಾರೆ. ಈಗ ಸೆಂಟ್ರಲ್ಲಿ ಹನುಮಂತ ಒಂದು ಸ್ವಲ್ಪ ಪ್ರೆಷರ್ ಕೊಟ್ಟು ಆಟ ಆಡಿ ಒಂದು ಸ್ವಲ್ಪ ಮುಂದೆ ಬಂದಿದ್ದಾರೆ ಈಗ. ಹಂಗಾಗಿ ಹನುಮಂತವಿನ್ನ, ಇಲ್ಲಾಂದರೆ ತ್ರಿವಿಕ್ರಮ್ ಇಬ್ಬರಿಗೂ.
ಮೇಡಮ್, ನಿಮಗೆ ಯಾರು ವಿನ್ ಆಗ್ಬೇಕಂತ?
ಓಪನ್ ಆಗಿ ಹೇಳಬೇಕು ಅಂದರೆ
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಭವ್ಯ ಬಿಟ್ಟು ಯಾರಾದರೂ ಗೆಲ್ಲಿ. ಮೋಕ್ಷಿತ ಹುಡುಗಿಯರಲ್ಲಿ ಮೋಕ್ಷಿತ ಗೆಲ್ಲಬೇಕು. ಈ ವೀಕಲ್ಲಿ ಮಂಜು ಅವ್ರ ಬಗ್ಗೆ ಒಂದು ಸ್ವಲ್ಪ ಸಪೋರ್ಟ್ ಜಾಸ್ತಿ ಆಗ್ತಾ ಇದೆ. ನೋಡೋಣ, ಯಾರಿಗಿದ್ರು ಖುಷಿನೇ, ಬಟ್ ಮೋಕ್ಷಿತ ಗೆದ್ದರೆ ಖುಷಿ ಆಗುತ್ತೆ. ಅದು ಬಿಟ್ಟರೆ ಮಂಜು ಗೆದ್ದರೂ ತುಂಬ ಖುಷಿ. ಭವ್ಯ ಮಾತ್ರ ಇಷ್ಟ ಇಲ್ಲ.
ಭವ್ಯ ಅವ್ರು ಏನಕ್ಕೆ ವಿನ್ ಆಗ್ಬಾರ್ದು?
ಏನಕ್ಕೆ ವಿನ್ ಆಗಬಾರ್ದು ಅಂದರೆ ಅವ್ರ ಆಟ ವೈಸ್ ತುಂಬ ಚೆನ್ನಾಗಿದೆ, ಬಟ್ ದೊಡ್ಡವರು ಚಿಕ್ಕವರು ಅನ್ನೋ ಬೆಲೆ ಇಲ್ಲ. ಅದು ಒಂದೇ ಅವರಲ್ಲಿ ಇರೋ ಮೈನಸ್ಸು. ಅದು ಬಿಟ್ಟರೆ ಇಷ್ಟ, ಭವ್ಯ ಅನ್ನೋ ಒಂದು ಕ್ಯಾರೆಕ್ಟರ್ ಇಷ್ಟ, ಬಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಲ್ಲ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಈಗ ಮಂಜು ಅವರೆಲ್ಲ ದೊಡ್ಡೋರಿದ್ದಾರೆ, ಅವ್ರನ್ನ ಏಕವಚನದಲ್ಲಿ ಮಾತಾಡೋದು ಅದು ನಮಗೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ಅದರ್ವೈಸ್ ಇಷ್ಟ, ಇದೊಂದೇ ಮೈನಸ್ಸು. ಬಟ್ ಓಕೆ, ಆದರೆ ನಂಗೆ ಈ ವೀಕಲ್ಲಿ ಮಂಜು ಅವ್ರು ಇಷ್ಟ ಆಗಿದ್ದಾರೆ. ಸುಮ್ಮನೆ ಯಾಕೆ ಹೇಳಬೇಕು, ಏನೋ ಅವರು ಕಣ್ಣಲ್ಲಿ ಒಂದು ಇನ್ನೋಸೆನ್ಸ್ ಕಾಣ್ತಾ ಇದೆ, ಏನೋ ಹೇಳಬೇಕು ಅಂತ ಹೇಳ್ತಾ ಇಲ್ಲ, ಬಟ್ ನನಗೆ ವೈಯಕ್ತಿಕವಾಗಿ ಆ ಥರ ಇದೆ. ತ್ರಿವಿಕ್ರಮ್ ಈ ವೀಕಲ್ಲೆಲ್ಲ ಸ್ವಲ್ಪ ಈಗ ಹದಿನೈದು ದಿವಸದಿಂದ ತುಂಬ ವೀಕ್ ಆಗಿಬಿಟ್ಟಿದ್ದಾರೆ. ಓಕೆ, ಯಾರು ಗೆದ್ರು ಪರವಾಗಿಲ್ಲ, ಮೋಕ್ಷಿತ ಗೆದ್ರೆ ತುಂಬ ಖುಷಿಯಾಗುತ್ತೆ. ಅದು ಬಿಟ್ಟರೆ ಮಂಜು ಗೆದ್ರೂ ಖುಷಿಯಾಗುತ್ತೆ, ಭವ್ಯ ಮಾತ್ರ ಬೇಡ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ಬಿಗ್ ಬಾಸ್ ನೋಡ್ತೀವಿ.
ಬಿಗ್ ಬಾಸ್ ನಾಳೆ ಫೈನಲ್ ಇದೆ, ಅದ್ರೊಳಗೆ ನಿಮ್ಗೆ ಯಾರು ವಿನ್ ಆಗ್ಬೇಕಂತ ಇಷ್ಟ?
ಹನುಮಂತು.
ಯಾಕೆ?
ಯಾಕಂದರೆ ಅವರು ಬಡ ಕುಟುಂಬದಿಂದ ಬಂದಾರೆ, ಬಡ ಜನ ಅಂತ ಒಂದು ಒಳ್ಳೆ ಚೆನ್ನಾಗಿ ಆಟ ಆಡ್ತಾರೆ, ಹಾಗಾಗಿ.
ಓಕೆ, ಹನುಮಂತನ ಬಿಟ್ಟು ಮತ್ತೆ ಬೇರೆ ಯಾರು ವಿನ್ ಆಗಬೇಕು?
ಮತ್ತೆ ಬೇರೆ ಯಾರಂದರೆ ತ್ರಿವಿಕನ್ ತ್ರಿವಿಕ್ರಮ್ ತ್ರಿವಿಕ್ರಮ್ ಯಾಕಂದರೆ ಅವರು ಚೆನ್ನಾಗಿ ಆಟ ಆಡ್ಕೊಂತ ಬಂದಾರೆ.
ಯಾಕೆ? ಸೊ ಎಲ್ಲರೂ ಹನುಮಂತು ಸಿಂಪತಿ ಕಾರ್ಡ್ ಇಟ್ಕೊಂಡು ಆಟಾಡ್ತಿದ್ದಾನೆ, ಮುಗ್ಧ, ಅವನಿಗೇನು ಗೇಮ್ ಗೊತ್ತಿಲ್ಲ ಅಂತ ತುಂಬ ಹೇಳ್ತಿದ್ದಾರೆ. ಅದು ನಿಜನಾ ಅಲ್ವಾ ನಿಮ್ಮ ಪ್ರಕಾರ?
ಅದು ಅವ್ನು ರಿಯಲ್ ಲೈಫಲ್ಲಿ ಏನಿದೆ ಅದನ್ನೇ ಆಟ ಆಡ್ತಿದ್ದಾನಲ್ಲ, ಅಲ್ಲಿ ತೋರಿಸ್ತಿದ್ದಾನೆ ಉತ್ತರ ಕರ್ನಾಟಕ ಜನ ಹೆಂಗಂತ, ಅಲ್ಲಿ ಹೆಂಗಿದಾನ ಹಂಗೆ ಮಾಡ್ತಿದ್ದಾನೆ ಅವರು. ರಿಯಲ್ ಲೈಫ್ ಹೆಂಗೂ ಲೀಡ್ ಮಾಡ್ತಾರೆ ಹಂಗೆ ಅಲ್ಲೂ ಕೂಡ ಅದೇ ಅದಾರೆ.
ಯಾಕೆ ಭವ್ಯ ವಿನ್ ಆಗಬಾರ್ದು ನಿಮ್ಮ ಪ್ರಕಾರ?
ಭವ್ಯ ಯಾಕೆ ವಿನ್ ಆಗಬಾರ್ದು ಅಂದರೆ ಅದು ಚೆನ್ನಾಗಿ ಆಟ ಆಡಿಲ್ಲ ಅನಿಸುತ್ತೆ ಅವರು. ಹಾಂ.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಮ್ಮ.
ಸೊ ಅದ್ರೊಳಗೆ ನಾಳೆ ಫಿನಾಲೆ ಇದೆ, ಯಾರು ವಿನ್ ಆಗ್ತಾರೆ ಅನ್ಸುತ್ತೆ ನಿಮಗೆ?
ಭವ್ಯ.
ಯಾಕೆ ಭವ್ಯಂ ಬಿಟ್ಟು ಇನ್ನೊಂದು ಚೆನ್ನಾಗಿ ಚೆನ್ನಾಗಿ ಆಟಾಡೋ ಕಂಟೆಸ್ಟೆಂಟ್ಸ್ ಎಲ್ಲ ಇದ್ದಾರೆ.
ಆಡೋರ್ನ ಹೇಳ್ಬೋದಮ್ಮ, ಆಡೋರ್ನ ಹೇಳ್ಬೋದು, ಆಡ್ಲಿಲ್ದರ್ನೆಲ್ಲ ಹೇಳಕ್ಕಾಕತ್ತೇನ?
ಹಂಗಂದ್ರೆ ಈಗ ಹನುಮಂತು ಆಡಿದ್ದಾನೆ, ಅವನೇ ಫಸ್ಟ್ ವೈಲ್ಡ್ ಕಾರ್ಡಿಗೆ.
ನಮಗೆ ಸಂಬಂಧ ಇಲ್ಲ, ಅವ್ನು ಕುರಿಕಾಯನ್ ಬಂದು ಆಡ್ತದಾನೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಲ್ಲನವ.
ಅಲ್ಲ ಆಂಟಿ, ಅವ್ರು ಆಟ ಆಡ್ತಾರೆ ಅಂದಿರ್ಕೆ ಹಾಕೊಂಡ್ ಬಂದಿರ್ತಾರೆ. ಹಂಗಂದಾಗ ಸುಮ್ ಸುಮ್ನೆ ಕರ್ಕೊಂಡು ಬರಲ್ಲ.
ಅಷ್ಟೇನು ಆಡಲ್ಲ, ಆ ಭವ್ಯ ಮೇಡಮ್ ಅವ್ರು ಆಡ್ತಾರೆ.
ಅವಳು ಬಿಟ್ರೆ ಇನ್ನು ಚೆನ್ನ ಚೆನ್ನಾಗಿ ಆಟ ಆಡೋರು ಇರ್ತಾರೆ, ಅವ್ರು ಇಲ್ದಂಗೆ ಹೆಂಗ್? ಆ,
ಅವ್ರನ್ನೇ ನೋಡೋದು ನಾವು, ಅವ್ರನ್ನೇ ನೋಡೋದು.
ಆ, ನಾಳೆ ಫೈನಲ್ ಇದೆ ಬಿಗ್ ಬಾಸ್ ಇಂದು. ಸೊ ಅದ್ರ ಪ್ರಕಾರ ನಾಳೆ ಯಾರು ವಿನ್ ಆಗ್ಬೇಕು ಅಂತ ನಿಮ್ಗೆ ಇಷ್ಟ?
ತ್ರಿವಿಕ್ರಮ್.
ತ್ರಿವಿಕ್ರಮ ಯಾಕೆ? ಅದ್ರ ಬಿಟ್ಟು ತುಂಬಾ ಚೆನ್ನ ಚೆನ್ನಾಗಿ ಆಡೋ ಕಂಟೆಸ್ಟೆಂಟ್ಸ್ ಎಲ್ಲ ಇದ್ದಾರೆ.
ನನಗೆ ತ್ರಿವಿಕ್ರಮ್ ಇಷ್ಟ, ಅವ್ನು ಚೆನ್ನಾಗಿ ಆಡ್ತಾನೆ, ಎಲ್ಲ ಇದು ಮಾಡ್ತಾನೆ.
ಓಕೆ, ಭವ್ಯಾನು ಚೆನ್ನಾಗಿ ಆಡ್ತಾಳೆ, ಇನ್ನು ಹನುಮಂತು ಕೂಡ ಇವಾಗ ಟಾಪಲ್ಲಿ ಇದ್ದಾನೆ. ಯಾಕೆ ಅವ್ರು ಬಿಟ್ಟು ಬರೀ ತ್ರಿವಿಕ್ರಮೆ ಅಂತ ಹೇಳ್ತೀರಾ?
ಅಂದ್ರೆ ಅವನು ಇದರಲ್ಲಿ ಗೇಮ್ ಎಲ್ಲ ಸಖತ್ತಾಗಿ ಆಡ್ತಾನೆ, ಅಂದ್ರೆ ಏನು ಜಾಸ್ತಿ ಇದು ಮಾಡಲ್ಲ.
ಅಂದ್ರೆ ಒಂದೊಂದು ಸ್ವಲ್ಪ ಓವರ್ ಮಾಡ್ತಾನೆ, ಲೈಕ್ ಬಕೀಟ್ ರಾಜ ಅಂತ ಎಲ್ಲ ಅಂತಿದ್ದಾರೆ. ಅದಕ್ಕೆ ನಿಮ್ಮ ಪ್ರಕಾರ ಏನು? ಅದು ನಿಜನಾ, ಹೌದು, ಸುಳ್ಳ?
ಅದೆಲ್ಲ ಸುಳ್ಳು, ಅವ್ನು ಬಕೆಟ್ ಹಿಡಿಯೋಕೆ ಹೋಗಲ್ಲ ಯಾರಿಗೂ.
ಓಕೆ, ತ್ರಿವಿಕ್ರಮ್ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಮೋಕ್ಷಿತ ಇಷ್ಟ.
ರಕ್ಷಿತಾ. ಸೊ ಅವ್ರು ಹಾಂ ಅವರು ಅವ್ರು ಏನಕ್ಕೆ ಇಷ್ಟ?
ಅವರು ಅವಳು ಅಂದ್ರೆ ಲಾಸ್ಟಿಗೆ ಇದ್ರು, ಆದ್ರೂ ಅವಳು ಫಿನಾಲಿಗೆ ಹೋದ್ರು ಅವರು.
ಬಟ್ ಅವಳಿಗಿಂತ ಚೆನ್ನಾಗಿ ಭವ್ಯನೇ ಆಟ ಆಡ್ತಾರೆ ಅಲ್ವಾ?
ಅಂದ್ರು ಅವು ಲಾಸ್ಟ್ ಮೂಮೆಂಟ್ ಆಗಾದ್ರೂ ಗೇಮು ಸಖತ್ತಾಗಿ ಆಡಿದ್ರು, ಯಾರಿಗೂ ಅವ್ರ ಮನ್ಸಿಗೆ ಏನು ಅನ್ಸಿದ್ದು ಹೇಳಲಿಲ್ಲ ಅವರು.
ಸ್ವಲ್ಪ ಸ್ವಲ್ಪ ನೋಡ್ತೀನಿ ಹಾಗೆ ಫ್ರೀ ಇದ್ದಾಗ.
ಓಕೆ, ಅಂದ್ರೆ ಇವಾಗ ನಾಳೆ ಗ್ರ್ಯಾಂಡ್ ಫಿನಾಲೆ ಇದೆ ಬಿಗ್ ಬಾಸ್ ಇಂದು, ಅದ್ರೊಳಗೆ ನಿಮ್ಗೆ ಯಾರು ಬರಬೇಕು ಅಂತ ಇಷ್ಟ?
ಹನುಮಂತ ಬರಬೇಕು ಅಂತಂದೇಳಿ ಇಷ್ಟ ಆಗಿದೆ.
ಹನ್ ಯಾಕೆ ಹನುಮಂತನೇ ಬರಬೇಕು?
ಹನುಮಂತ ಬರಬೇಕು ಅಂದರೆ ಒಬ್ಬ ಹಳ್ಳಿಯಲ್ಲಿದ್ದ ಮನುಷ್ಯ ಸಿಟಿಯಲ್ಲಿ ಬಂದಮೇಲೂ ಅವನ ಜೀವನ ಯಾವ ಥರ ಇರುತ್ತೆ ಅಂತ ರೂಪಿಸ್ಕೊಳ್ಳೋದು ಹೆಂಗೆ ಅಂತಂದೇಳಿ ಅವನಿಂದ ಕಲ್ತ್ಕೋಬೇಕು ಜನ ಸ್ವಲ್ಪ.
ಅಂದ್ರೆ ಅವ್ನು ಇನ್ನೋಸೆಂಟ್ ಕಾರ್ಡ್ ಹಿಡ್ಕೊಂಡು ಆಟ ಆಡ್ತಿದ್ದಾನೆ ಅಂತ ತುಂಬಾ ಸುದ್ದಿ ಹರಡಿಸ್ತಿದ್ದಾರೆ.
ಹೌದು. ಇಲ್ಲ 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 ಇಲ್ಲ, ಅದು ತಪ್ಪು. ಅದು ಒಬ್ಬ ಮನುಷ್ಯ ಪ್ರತಿಭೆ ಅವನ ಅವನ ಮನಸ್ಸಲ್ಲಿ ಅವನ ತಲೆಯಲ್ಲಿ ಏನು ಪ್ರತಿಭೆ ಇದೆ ಅಂತ ಗುರ್ಸ್ಕೊಳ್ಲಿಕ್ಕೆ ಅವ್ನು ಫಾರ್ ಎಕ್ಸಾಂಪಲ್ ಅವನು.
ಅಂದ್ರೆ ಅವ್ರು ಹನುಮಂತನ್ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ ನಿಮಗೆ?
ಬೇರೆ ಯಾರಿಷ್ಟ ಅಂದರೆ ಮಂಜು.
ಮಂಜು. ಸೊ ಅವ್ರ ಮಂಜು ಅವ್ರದ್ದು ಸ್ವಲ್ಪ ಸುದ್ದಿ ಆಗಿದೆ, ಅವ್ರೇನು ಆಟ ಆಡಲ್ಲ, ಅವ್ರ ಜೊತೆ ಇವ್ರ ಜೊತೆ ಇರೋದು, ಗಾಸಿಪ್ ಮಾಡೋದೇ ಆಗಿದೆ ಅಂತ ಬರ್ತಿದೆ ಮಾತು. ಸೊ ನಿಮಗೆ ಏನಕ್ಕೆ ಅವ್ರ ಇಷ್ಟ?
ಅವ್ರಿಷ್ಟ ಅಂತಂದ್ರೆ ಅವರು ಮಾತಾಡೋ ರೀತಿ, ಆಮೇಲೆ ಅಲ್ಲಿ ಅವರು ಟಾಸ್ಕ್ ಕೊಟ್ಟಾಗ ಅವ್ರು ಯಾವ್ಯಾವ ಟೈಪ್ ಬಿಹೇವ್ ಮಾಡಿದ್ದಾರೆ ಅನ್ನೋದನ್ನು ಅಬ್ಸರ್ವ್ ಮಾಡಿದ್ದೀನಿ ನಾನು. ನನ್ನ ಪ್ರಕಾರ ಅವ್ರು ಮಂಜು ಬೆಸ್ಟ್ ಅಂತ ನಾನು.
Thank you. Next, ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ಬೇಕಂತ ಇಷ್ಟ?
ನಮಗೂ ಹನುಮಂತ ಅವರು ಇಷ್ಟ.
ಹನುಮಂತು ಯಾಕೆ ಇಷ್ಟ?
ಅವನು ಹಳ್ಳೀಲಿ ಜೀವನ ನಡೆಸಿದ್ರು ಕೂಡ ಸಿಟೀಲಿ ಯಾವ ಥರ ಇರ್ತಾರೆ ಅಂದ್ರೂ ಅವನ ವ್ಯಕ್ತಿತ್ವನ ಅವನು ಯಾವತ್ತೂ ಬಿಟ್ಕೊಡ್ಲಿಲ್ಲ. ಮತ್ತು ಟಾಸ್ಕ್ ಬಂತ ಬಂದಾಗ ಯಾವತ್ತೂ ಡಿ ಇದನ್ನ ಮಾಡಿ ಆಟ ಆಡಿಲ್ಲ. ಯಾವಾಗೂ ವಿನ್ ಆಗಬೇಕು, ನನ್ನತನ ನಾನು ಬಿಟ್ಕೊಡ್ಬಾರ್ದು ಅಂತ ಹೇಳಿ.
ಅಂದ್ರೆ ಎಲ್ಲರೂ ಏನಂತಿದಾರೆ ಅಂದ್ರೆ ಒಳಗಡೆ ಒಳಗಡೆಯಿಂದಾನೆ ಪ್ಲಾನ್ ಮಾಡಿ ಒಂಥರ ಗೊತ್ತೇ ಇಲ್ಲ ಮುಗ್ಧನ್ ಥರ ಆಟಾಡ್ಕೊಂಡ್ ಬಂದಿದ್ದಾನೆ ಅಂತ ಎಲ್ಲ ಕಡೆನೂ ಹೇಳ್ತಿದ್ದಾರೆ. ಅದು ನಿಮ್ಮ ಪ್ರಕಾರ ಎಷ್ಟು ನಿಜ, ಸುಳ್ಳ?
ಅವನು ಅವನ್ತನನ ಬಿಟ್ಕೊಡದೆ ಆಡ್ತಿರೋದು ಅವರಿಗೆಲ್ಲ ಹಂಗೆ ಅನಿಸ್ತಿರೋದು. ಬಟ್ ಇರೋದನ್ನ ಇರೋ ಥರ ಹೇಳ್ತಿದ್ದಾನೆ. ನಿಮ್ದೇನಿದೆಯೋ ಅದನ್ನ ಹೇಳ್ತೀನಿ, ನಂದೇನಿದೆ ಅಂತ ಹೇಳ್ತೀನಿ. ಹಾಗಾದರೆ ಅವನದೇನು ಆ ಥರ ಇಲ್ಲ ಅನಿಸುತ್ತೆ ನಮ್ಗೆ.
ಸೊ ಹನುಮಂತನ್ ಬಿಟ್ಟು ಭಾಳ ಜನನೇ ಇದ್ದಾರೆ ಕಂಟೆಸ್ಟೆಂಟ್ ಚೆನ್ನಾಗಿ ಆಟಾಡೋರು. ಅವರು ಹನುಮಂತನೇ ಏನಕ್ಕೆ ಅಂತ?
ಅಂದರೆ ಫ ಮಧ್ಯದಲ್ಲಿ ಬಂದ್ರೂ ಕೂಡ ಟಾಸ್ಕ್ಗಳನ್ನೆಲ್ಲ ತುಂಬ ಚೆನ್ನಾಗಿ ಆಡಿದ್ದಾನೆ. ಮತ್ತು ಯಾರಿಗೂ ಪಾರ್ಶಲಿಟಿ ಮಾಡಿಲ್ಲ ಅವನು. ಎಲ್ಲರನ್ನೂ ಒಂದೇ ರೀತಿ ನೋಡ್ತಾನೆ. ಯಾರಿಗೆ ಹೇಗೆ ಮಾತಾಡಬೇಕು, ಎಲ್ಲಿ ಹೇಗೆ ಹೇಳಬೇಕು ಅದೇ ತೀರ್ಥ ಆನ್ಸರ್ ಮಾಡ್ತಾನೆ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀನಿ.
ಬಿಗ್ ಬಾಸ್ ಅಲ್ಲಿ ನಿಮಗೆ ಯಾರು ವಿನ್ ಆಗ್ಬೇಕಂತ ಇಷ್ಟ?
ಹನುಮಂತ.
ಏನಕ್ಕೆ?
ಆಟ ಆಡಿದಾನೆ, ಅವನ ಆಟ ಅವನು ಆಡಿದಾನೆ.
ಹನುಮಂತನ ಹೊರತುಪಡಿಸಿ ಬೇರೆ ಯಾರು ವಿನ್ ಆಗ್ಬೇಕಂತ ಇಷ್ಟ?
ಮಂಜು.
ಬಾಸ್ ಫಿನಾಲೆ ಇದೆ, ನಿಮಗೆ ಯಾವ ಕಂಟೆಸ್ಟೆಂಟ್ ಗೆಲ್ಬೇಕು ಅಂತ ಇಷ್ಟ?
ನನಗೆ ಅಷ್ಟೊಂದೇನು ಭಾಳ ದಿನ ನೋಡಿಲ್ಲಲ್ಲ, ಹಂಗಾಗಿ ಗೊತ್ತಿಲ್ಲ. ಗೌತಮಿ.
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 ಗೌತಮಿ ಅವ್ರ ಮನೇಲೇ ಇಲ್ಲ.
ಈಗ ಇರೋರಂದರೆ ಗೀತಾ ಸೀರಿಯಲ್ ಮಾಡ್ತಾಳಲ್ಲ,
ಭವ್ಯ. ಭವ್ಯ.
ಹಾಂ, ಭವ್ಯ ಗೌಡ.
ಅವ್ರೇನು ಗೆಲ್ಬೇಕು?
ಹಾಂ, ಏನಿಲ್ಲ, ಏನೋ ಚೆನ್ನಾಗಿ ಅನಿಸುತ್ತೆ ಅವರು, ಹಂಗಾಗಿ.
ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ.
ನಾಳೆ ಬಿಗ್ ಬಾಸ್ ಫಿನಾಲೆ ಇದೆ, ನಿಮಗೆ ಯಾರು ಗೆಲ್ಬೇಕಂತ ಇಷ್ಟ?
ನಮಗೆ ಹನುಮಂತು ಗೆಲ್ಬೇಕು ಅಂತ ಇಷ್ಟ.
ಹನುಮಂತನೇ ಎದಕ್ ಗೆಲ್ಬೇಕು?
ಬಡವ್ರ ಮಕ್ಕಳು ಬೆಳಿಬೇಕು, ಹಂಗಾಗಿ ಹನುಮಂತನೇ ಗೆಲ್ಬೇಕು.
ಹನುಮಂತು ಅವ್ರನ್ನ ಹೊರತುಪಡಿಸಿ ಬಿಗ್ ಬಾಸ್ ಅಲ್ಲಿ ಬೇರೆ ಯಾರು ಗೆಲ್ಬೇಕು ಅಂತ?
ತ್ರಿವಿಕ್ರಮ್. ತ್ರಿವಿಕ್ರಮ್ ಗೆಲ್ಬೇಕು.
ತ್ರಿವಿಕ್ರಮ್ ಏನಕ್ಕೆ?
ತ್ರಿವಿಕ್ರಮ್ ಚೆನ್ನಾಗಿ ಆಡಿದಾನೆ ಆಟ ಎಲ್ಲ, ಹಂಗಾಗಿ ಅವ್ನು ಗೆಲ್ಬೇಕು.
ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ನಾಳೆ?
ಹನುಮಂತು.
ಹನುಮಂತನೇ ಇದು ಗೆಲ್ಬೇಕು?
ಚೆನ್ನಾಗಿ ಆಟ ಆಡ್ತಾನೆ, ಮೈಂಡ್ ಚೆನ್ನಾಗಿ ಉಪಯೋಗಿಸ್ತಾರೆ, ಅದಕ್ಕೋಸ್ಕರ.
ಲಾಸ್ಟ್ ವೀಕ್ ಅವ್ರ ಕ್ಯಾಪ್ಟನ್ ಆದಾಗ ಅವರು ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡಿಲ್ಲ ಅಂತ ಸುದ್ದಿ ಬಂತು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಚೆನ್ನಾಗೇ ಮಾಡಿದಾನೆ, ಹಂಗೇನಿಲ್ಲ, ಅವ್ನು ಚೆನ್ನಾಗೇ ಮಾಡ್ತಾನೆ.
ಹನುಮಂತನೇ ಏನಕ್ಕೆ ಗೆಲ್ಬೇಕು?
ಅವರೇ ಗೆಲ್ಬೇಕು, ಅವರೇ ಫಸ್ಟ್ ಚೆನ್ನಾಗಿ ಆ್ಯಕ್ಟ್ ಮಾಡೋದ್ರಾಗೆ ಎಲ್ಲದ್ರಾಗೆ ಅವರೇ ಇಷ್ಟ, ಅವರೇ ಬರ್ಬೇಕು ಮುಂದೆ.
ಅವ್ರೊಬ್ರೇನಾ?
ಅವರೊಬ್ಬರೇ ನಮಗೆ ಇಷ್ಟ ಅದ್ರಾಗೆ.
ಸರಿ.
ಬಾಸ್ ನೋಡ್ತೀರಾ ನೀವು? ನಾಳೆ
ನಿಂದು ಸೀಸನ್ ನೋಡ್ತಾ ಇದೀವಿ.
ನಾಳೆ ಗ್ರ್ಯಾಂಡ್ ಫಿನಾಲೆ ಇದೆ ಬಿಗ್ ಬಾಸ್ ಇಂದು ಅಲ್ವಾ? ಸೊ ಯಾರು ವಿನ್ ಆಗ್ಬೇಕಂತ ನಿಮ್ಗೆ?
ಹನುಮಂತು, ನಮ್ಮ ಹಳ್ಳಿ ಪ್ರತಿಭೆ ಹನುಮಂತು ಬರಬೇಕು.
ಹನುಮಂತನೇ ಏನಕ್ಕೆ? ಹನುಮಂತನ್ ಬಿಟ್ಟು ಬೇರೆಯವ್ರು ಚೆನ್ನಾಗಿ ಚೆನ್ನಾಗೆಲ್ಲ ಇದ್ದಾರಲ್ವಾ?
ಆ ಮೋಕ್ಷಿತನೂ ಪರವಾಗಿಲ್ಲ, ಮೋಕ್ಷಿತ ಬಂದ್ರೆ ಅಡ್ಡಿ ಇಲ್ಲ ನಮಗೆ.
ಓಕೆ, ಹನುಮಂತು ಸಿಂಪತಿ ಕಾರ್ಡ್ ಹಿಡ್ಕೊಂಡು ಆಟಾಡ್ತಿದ್ದಾನೆ, ಇನ್ನೋಸೆಂಟ್ ಅಂತ ಎಲ್ಲ
ಹಂಗೇನಿಲ್ಲ, ಸುಮ್ಮನೆ ಅವೆಲ್ಲ ಮ್, ಬೂಟಾಟಿಕೆ ಮಾತು. ಹಳ್ಳಿ ಪ್ರತಿಭೆ ಹಳ್ಳಿ ಪ್ರತಿಭೆ, ಸಿಂಪತಿ ಏನೂ ಇಲ್ಲ, ಇನ್ನೊಂದು ಇಲ್ಲ. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಸಾಕು, ಅವರಿಬ್ಬರು ಅಣ್ಣ ತಂಗಿ ಆಡಿದಾರಲ್ಲ, ಅಷ್ಟೇ ಸಾಕು ನಮಗೆ. ಹಳ್ಳಿ ಪ್ರತಿಭೆ ಎಷ್ಟು ಚೆನ್ನಾಗಿ ಬಂದಿದಾವಲ್ಲ ಅಷ್ಟೇ ಸಾಕು, ಅದೇ ಸಾಕು ನಮಗೆ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
No comments, no comments.
Bigg Boss ನೋಡ್ತೀರಾ ಸರ್?
ಖಂಡಿತ, ಫಸ್ಟ್ಲಿಂದನೂ ನೋಡ್ತಾ ಇದೀವಿ, ಮೊದಲಿಂದನೂ ನೋಡ್ತಾ ಇದೀವಿ, ಚೆನ್ನಾಗಿದೆ.
ಬಿಗ್ ಬಾಸ್ ಅಲ್ಲಿ ನಿಮಗೆ ಯಾರು ವಿನ್ ಆಗ್ಬೇಕಂತ ಇಷ್ಟ?
ಹನುಮಂತ ವಿನ್ ಆಗ್ತಾನ ಅಂತ ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾಕೆ ಅಂದರೆ ಒಂದು ಹಳ್ಳಿ ಪ್ರ ಪ್ರತಿಭೆ, ಹಳ್ಳಿಯವನು, ಅವನು ಏನು ಎಕ್ರ ಬಕ್ರ ಇದ್ದಾನಂತ ಇದ್ದಾನೆ ಹೊರತು ಒಳ್ಳೆ ಆ್ಯಕ್ಟರ್, ಒಳ್ಳೆ ಅಭಿನಯ ತೋರಿಸ್ತಾ ಇದ್ದಾನೆ, ಒಳ್ಳೆ ತೋರಿಸ್ತಾ ಇದ್ದಾನೆ, ಎಲ್ಲವೂ ಒಳ್ಳೆ ಮಾಡ್ತಾ ಇದ್ದಾನೆ.
ಧನ್ರಾಜ್ ಮತ್ತು ಹನುಮಂತ್ ಅವರ ಸ್ನೇಹದ ಬಗ್ಗೆ ನೀವೇನು ಹೇಳ್ತೀರಾ?
ಆತ್ಮೀಯರು ಅವರು ಎಲ್ಲರೂ ಒಂದೇ, ನಾವು ನಾವೇ ಬೇರೆ, ಅವರು ಎಲ್ಲರೂ ಒಂದೇ. ಕಿತ್ತಾಡ್ತಾರೆ, ಬೇಕಂತಾನೆ ಕಿತ್ತಾಡ್ತಾರೆ, ಮತ್ತೆ ಒಂದಾಗ್ತಾರೆ, ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಅವರು ಸೇರ್ಕೊಂತಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡ್ತೀರಾ?
ದಿನ ನೋಡ್ತೀನಿ ಅಕ್ಕ.
ಯಾರು ಇಷ್ಟನಪ್ಪ ಬಿಗ್ ಬಾಸ್ ಅಲ್ಲಿ?
ಹನುಮಂತು, ಉತ್ತರ ಕರ್ನಾಟಕ ಹನುಮಂತನೇ ಗೆಲ್ಲೋದು.
ವಿನ್ ಆಗ್ಬೇಕಾಗಿರೋದು ಹನುಮಂತನೇ.
ಹನುಮಂತನೇ. ಹಾಂ, ಅವನ ಎಲ್ಲ ಗೊತ್ತಿದ್ದು ಏನು ಗೊತ್ತಿಲ್ದಂಗೆ ಚೆನ್ನಾಗಿ ಆಡ್ತಾನಕ್ಕ ಅವನು.
ಏನಕ್ಕೆ?
ಅವನೇ ಗೆಲ್ಲೋದು.
ಎಲ್ಲ ಗೊತ್ತಿದ್ರು ಏನು ಗೊತ್ತಿಲ್ದಂಗೆ ಇನ್ the sense ಏನು ಹಂಗಂದ್ರೆ ಏನು?
ಗೊತ್ತಿಲ್ಲ ಅನ್ನೋದು ಇರ್ತಾನೆ. ಹಾಂ, ಆದ್ರೆ ಎಲ್ಲ ಕ್ರಿಮಿನಲ್ ಮೈಂಡ್ ಐತೆ ಅವನಿಗೆ. ಅವನೇ ಗೆಲ್ಲೋದು, ಏನಾರ ಆಗಲಿ ಅದು.
ನೀವು ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತೀನಿ.
ಸೊ ನಾಳೆ ಗ್ರ್ಯಾಂಡ್ ಫಿನಾಲೆ ಇದೆ ಅಲ್ವಾ, ನಿಮಗೆ ಯಾರು ವಿನ್ ಆಗ್ಬೇಕಂತ ಇಷ್ಟ ಬಿಗ್ ಬಾಸ್ ಅಲ್ಲಿ?
ನನಗೆ ತ್ರಿವಿಕ್ರಮ್ ಆಗಬೇಕಂತ ಇಷ್ಟ ಇದೆ.
ತ್ರಿವಿಕ್ರಮ್ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಹನುಮಂತ್ ಇಷ್ಟ.
ಓಕೆ, ತ್ರಿವಿಕ್ರಮ ಏನಕ್ಕೆ ಇಷ್ಟ ನಿಮಗೆ?
ಅಂದರೆ ಅವರು ಟಾಸ್ಕ್ ಮಾಡೋದಾಗಿರಲಿ, ಪ್ರತಿಯೊಂದು ಇಷ್ಟ ಆಗುತ್ತೆ.
ಅಂದ್ರೆ ಹನುಮಂತು ಕೂಡ ಚೆನ್ನಾಗಿ ಆಡ್ತಾರೆ, ಅವ್ರಿಗೆ ಫಸ್ಟ್ ಇದು ಫೈನಲ್ ಟಿಕೆಟ್ ಬಂದಿರೋದು, ಅದಕ್ಕೇನು ಹೇಳ್ತೀರಾ?
ಅವರು ವೈಲ್ಡ್ ಕಾರ್ಡ್ ಎಂಟ್ರಿ, ತ್ರಿವಿಕ್ರಮ್ ಫಸ್ಟಿಂದ ಆಟ ಆಡ್ತಾ ಬರ್ತಿದ್ದಾರೆ, ಅದಕ್ಕೋಸ್ಕರ ತ್ರಿವಿಕ್ರಮ್.
ನೀವು ಬಿಗ್ ಬಾಸ್ ನೋಡ್ತೀರಾ?
ಹೌದು.
ಸೊ ಬಿಗ್ ಬಾಸ್ ನಾಳೆ ಗ್ರ್ಯಾಂಡ್ ಫಿನಾಲೆ ಇದೆ ಅಲ್ವಾ, ಯಾರು ವಿನ್ ಆಗ್ಬೇಕಂತ ಇಷ್ಟ ನಿಮಗೆ?
ವಿ ತ್ರಿವಿಕ್ರಮ್.
ತ್ರಿವಿಕ್ರಮ ಯಾಕೆ, ಬೇರೆಯವ್ರು ಇದ್ದಾರಲ್ವಾ?
ಅವರಂದ್ರೆ ನಮ್ಗೆ ಇಷ್ಟ, ಅದಕ್ಕೆ. ಅವ್ರು ಚೆನ್ನಾಗಿ ಆಟಾಡ್ತಾರೆ ಅದಕ್ಕೆ.
ಓಕೆ, ತ್ರಿ ಹನುಮಂತನು ಚೆನ್ನಾಗಿ ಆಡ್ತಾನೆ. ಆ್ಯಂಡ್ ತ್ರಿವಿಕ್ರಮ್ಗೆ ಎಲ್ಲರೂ ಬಕೆಟ್ ರಾಜ, ಲೈಕ್ ಬಕೆಟ್ ರಾಜ ಭವ್ಯನ್ ಜೊತೆನೇ ಇರ್ತಾರೆ ಅಂತ ಎಲ್ಲ ಹೇಳ್ತಾರೆ, ಅದಕ್ಕೇನಂತೀರಾ?
ಅವಳು ಇಷ್ಟ, ಅದಕ್ಕೆ ಇರ್ತಾನೆ.
ಸರಿ ಆಯಿತು. ಆ್ಯಂಡ್ ಹನುಮಂತನು ಚೆನ್ನಾಗಿ ಆಡ್ತಾನೆ ಅಲ್ವಾ? ಬಿಗ್ ಬಾಸ್ ಅಲ್ಲಿ ನಾಳೆ ಗ್ರ್ಯಾಂಡ್ ಫಿನಾಲೆ ಇದೆ ಅಲ್ವಾ, ಯಾರು ಇಷ್ಟ ನಿಮಗೆ, ಯಾರು ವಿನ್ ಆಗ್ಬೇಕನ್ಸುತ್ತೆ?
ಹನುಮಂತ.
ಹನುಮಂತನ ಏನಕ್ಕೆ?
ಅವ್ರಿಗೆ ತುಂಬ ಇಷ್ಟ.
ಹೌದಾ, ಹನುಮಂತು ಅಂದ್ರೆ ಒಂದು ಸಿಂಪತಿ ಕಾರ್ಡ್, ಅವ್ನಿಗೆ ಏನು ಗೊತ್ತೇ ಇಲ್ಲ, ಮುಗ್ಧ ಅಂತ ಎಲ್ಲ ಹೇ- ಆ, ಅಂತಾರೆ, ಅದು ನಿಜನಾ ಹೌದು ಸುಳ್ಳ?
ನಿಜಾನೇ.
ಅಂದ್ರೆ ಹಂಗ್ ಮುಗ್ಧ ಮುಗ್ಧತೆ ಹಿಡ್ಕೊಂಡೆ ಅವ್ನು ಆಟ ಆಡ್ತಿದ್ದಾನೆ, ಅವನಿಗೆಲ್ಲ ಗೊತ್ತಿದೆ ಅಂತನಾ?
ಇಲ್ಲ ಇಲ್ಲ, ಅವ್ನು ಮೇನ್ ಗೇಮ್ ಆಡ್ತಾ ಇದ್ದಾನೆ.
ಓಕೆ, ಅವ್ನ್ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಅವನೇ ಇಷ್ಟ, ಬೇರೆ ಯಾರು ಇಷ್ಟ ಇಲ್ಲ.
ನಿಮಗೆ ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ತ್ರಿವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ ಏನಕ್ಕೆ ಇಷ್ಟ?
ಚೆನ್ನಾಗಿ ಆಟ ಆಡ್ತಾನೆ ಅದಕ್ಕೆ.
ಓಕೆ, ಅವನಿಗೆ ಒಂದ್ ಸ್ವಲ್ಪ ಬಕೆಟ್ ರಾಜ, ಬಿಲ್ಡಪ್ ರಾಜ ಅಂತ ಹೇಳ್ತಾರೆ, ಅದು ಹೌದಾ ಅಲ್ವಾ ನಿಮ್ ಪ್ರಕಾರ?
ಇಲ್ಲ.
ಇಲ್ಲ. ಸೊ ಅವರೇ ವಿನ್ ಆಗ್ಬೇಕಂತ ಇಷ್ಟನಾ ಅಥವಾ ಬೇರೆಯವ್ರು ಇನ್ನೂ ಚೆನ್ನಾಗಿ ಚೆನ್ನಾಗಿ ಆಟಾಡೋರೆಲ್ಲ ಇದ್ದಾರಲ್ಲ ಅವ್ರು ವಿನ್ ಆಗ್ಬೇಕಾ?
ಅವನೇ ವಿನ್.
ನಾಳೆ Bigg Boss in grand finale ಇದೆ ಅಲ್ವಾ, ಅದ್ರೊಳಗೆ ನಿಮ್ಗೆ ಯಾರು ವಿನ್ ಆಗ್ಬೇಕಂತ ಇಷ್ಟ ಇದೆ?
ಹನುಮಂತ.
ಹನುಮಂತನ್ ಬಿಟ್ಟು ಬೇರೆ ಯಾರು ಇಷ್ಟ?
ಬೇರೆ ಯಾರೂ ಇಲ್ಲ, ಹನುಮಂತನೇ.
ಹನುಮಂತನೇ ವಿನ್ ಆಗ್ಬೇಕಂತ ಏನಕ್ಕೆ?
ಅವನು ಇನ್ನಾಗ್ಬೇಕಂತ ಚೆನ್ನಾಗಿ ಆಡ್ತಾನೆ, ಚೆನ್ನಾಗಿ ಮಾತಾಡ್ತಾನೆ.
ಗ್ರ್ಯಾಂಡ್ ಫಿನಾಲೆ ಇದೆ ಅಲ್ವಾ, ನಿಮಗೆ ಯಾರು ವಿನ್ ಆಗ್ಬೇಕಂತ ಇಷ್ಟ?
ಮೋಕ್ಷಿತ.
ಮೋಕ್ಷಿತನೇ ಯಾಕೆ?
ಅವಳ ಸೈಲೆನ್ಸ್ ಇಷ್ಟ, ಅವಳ ಆಟ ಇಷ್ಟ, ಅವಳೇ ಇಷ್ಟ. ಮೋಕ್ಷಿತ ಅಂದರೆ ತುಂಬ ಇಷ್ಟ.
ಓಕೆ, ಬಾಯ್ ಅಂದ್ರೆ ಬಿಗ್ ಮೋಕ್ಷಿತಗಿಂತ ತುಂಬಾ ಚೆನ್ನಾಗಿ ಆಟಾಡೋರು ಇದ್ದಾರೆ ಕಂಟೆಸ್ಟೆಂಟ್, ನಿಮ್ಗೆ ಯಾಕೆ ಅವರೇ ಇಷ್ಟ?
ಮೊದಲಿಂದ ಅವ್ರ ಮೇಲೆ ತುಂಬ ಇಷ್ಟಪಟ್ಟವ್ರನ್ನ ವಿನ್ ಆಗಬೇಕು ಅಂತ ಬಯಸ್ತೀವಿ, ಸೊ ಮೋಕ್ಷಿತ ಇಷ್ಟ.
ಅಂದ್ರೆ ಹನುಮಂತು ಕೂಡ ಚೆನ್ನಾಗಿ ಆಡ್ತಾನಲ್ವಾ?
Hanumantha wild card entry, so Hanumantha ಆಗೋಕ್ ಚಾನ್ಸೇ ಇಲ್ಲ ವಿನ್ ಆಗೋಕ್ಕೆ.
ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡಿ.
ಅಂದ್ರೆ ನಾಳೆ ಗ್ರ್ಯಾಂಡ್ ಫಿನಾಲೆ ಇದೆ ಅಲ್ವಾ?
ಹೌದು, ಹನುಮಂತನೇ ಗೆಲ್ಲೋದು.
ಓಕೆ, ಹನುಮಂತನೇನು ಗೆಲ್ಬೇಕು?
ಹನುಮಂತನ ಪರ್ಫಾರ್ಮೆನ್ಸ್ ಹಂಗೈದೆ, ಹನುಮಂತನೇ ಗೆಲ್ಲಬೇಕು.
ಅಂದ್ರೆ ಜನ ಹೇಳ್ತಿದ್ದಾರೆ ಅವ್ರು ವೈಲ್ಡ್ ಕಾರ್ಡ್ ಇಂದ ಬಂದಿದ್ದಾರೆ ಅಂಡ್ ಅವ್ರು ಗೆಲ್ಲಕ್ ಚಾನ್ಸೇ ಇಲ್ಲ ಅಂತ.
ಇಲ್ಲ ರೀ, ಒಂದು ಹೇಳ್ದಂಗೆ ಕೇಳಿರಿ, ಹನುಮಂತನೇ ಗೆಲ್ಲಬೇಕು. ಹಳ್ಳಿ ಐದ ಹನುಮಂತನೇ ಗೆಲ್ತಾನೆ, ಗೆಲ್ಲಲೇಬೇಕು ಅವನು. ಯಾಕಂದರೆ ಯಾರ್ದು ರೆಕಮೆಂಡ್ ಇಲ್ಲ, ಏನೂ ಇಲ್ಲ. ಹ್ಞೂ
ಓಕೆ, ಹನುಮಂತನ್ ಬಿಟ್ಟು ಮತ್ತೆ ಬೇರೆ ಯಾರು ಗೆಲ್ಬೇಕಂತ?
ಇಲ್ಲ, ಹನುಮಂತನೇ ನಮಗೆ like.
Okay,
Is very beautiful is Hanumantha.
ಅಂದ್ರೆ ಅವನಿಗೆ ಏನು ಗೊತ್ತೇ ಇಲ್ಲ, ಮುಗ್ಧತೆ ಹಿಡ್ಕೊಂಡು ಆಟ ಆಡ್ತಿದ್ದಾನೆ, ಅವನಿಗೆಲ್ಲ ಗೊತ್ತು ಅಂತ ಎಲ್ಲ ಜನ ಹೇಳ್ತಾರೆ, ಅದಕ್ಕೆ ನೀವೇನ್ ಹೇಳ್ತೀರಾ?
ಇಲ್ಲ ಮೇಡಮ್, ಅವನು ಹೆಂಗಿದಾನೆ ಹನುಮಂತ ಅಂತಂದರೆ ಏನಿಲ್ಲ, ಬಟ್ ಹೆಂಗಿದೆ ಅಂತಂದರೆ ಅವ್ನು ಇರೋದೇ ಹಂಗೆ. ಬಟ್ ಆಡ್ತಾನೆ, ಹಳ್ಳಿ ಐದ, ಗೆಲ್ಲಿ ಬಿಡ್ರಿ. ಒಂದು ಒಂದು ಇದು ಮಾಡೋಣ, ಅವರು ಒಂದು ಇದು ಮಾಡೋಣ, ಅವರು ಒಂದು ಲೈಫ್ ಚೇಂಜ್ ಆಗುತ್ತಲ್ಲ. ಅವರ ಲೈಫ್ ಚೇಂಜ್ ಆಗ್ಬೇಕಂತಂದ್ರೆ ನಮ್ಮೊಂದು ಆಸೆ. ನೋಡಿ, ನಮ್ಮ ಎಷ್ಟು ದೇವ್ರು ಚೆನ್ನಾಗಿಟ್ಟ ನಮಗೆ, ಹೌದ್ರಾ? ಅವ್ರದ್ದೊಂದು ಲೈಫ್ ಚೇಂಜ್ ಆಗಲಿ. ಕುರಿ ಕಾಯೋ ಹುಡುಗ, ಹೌದ್ರಾ? ಆ ಥರ ಚೇಂಜ್ ಆಗಲಿ ಲೈಫ್ ಅಂತ ನಾವು ಇಷ್ಟಪಡ್ತೇವೆ ಅಷ್ಟೆ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.